ನೋಡಿ, ಉತ್ತರ ಕರ್ನಾಟಕ ಭಾಷೆಯಲ್ಲಿ ಇವಕ್ಕೆಲ್ಲ ಒಣ ಶೋಕಿ ಅಂತಾರೆ.
ಓಕೆ.
ಈ ಒಣ ಶೋಕಿ ಮಾಡುವಂತವ್ರಿಗೆ ಪಾಠ ಕಲಿಸುವಂತಹ ಕೆಲಸ ಪೊಲೀಸರಿಂದ ಆಗ್ಲೇಬೇಕು. ಈ ರಜತ್ ವಿನಯ್ ಕತೆ ಏನಾಯ್ತು ಅಂತ ತಮಗೆ ಗೊತ್ತಿದೆ. ಮೈಸೂರಿನಲ್ಲೂ ಕೂಡ ಒಬ್ಬ ಗನ್ ಹಿಡಿದು ರೀಲ್ಸ್ ಮಾಡಿ ಫಜೀತಿಯನ್ನ ತಂದ್ಕೊಂಡಿರುವಂತಹ ಒಂದು ಘಟನೆ ನಡೆದಿದೆ. ಈ ಹಿಂದೆ ಅವನು ಯಾವನೋ ಒಬ್ಬ ಬೆಳಗಾವಿಯಲ್ಲಿ ಯಾವ್ದೋ ಖಾನ್ ಈ ಏರಿಯಾ ಎಲ್ಲ ನಂದೇ ಅಂತ ಕೈಯಲ್ಲಿ ಒಂದು ತಲ್ವಾರ್ ಹಿಡ್ಕೊಂಡು ಒಂದು ರೀಲ್ಸ್ ಮಾಡಿದ್ದ ಅವನು. ಏನ್ ಏರಿಯಾನ ಇವ್ರು ಬರ್ಕೊಂಡ್ಬಿಡ್ಲಿ, ಇವರೆಲ್ಲ ತಮ್ಮ ತಮ್ಮ ಏರಿಯಾ ಇಡೀ ಕರ್ನಾಟಕ ನಂದೇ ಅಂತ ಬರ್ಕೊಂಡ್ಬಿಡ್ಲಿ. ಈಗ ನೋಡಿ, ಇಲ್ಲಿ ಇನ್ನೊಬ್ಬ ಗನ್ ಹಿಡಿದು ರೀಲ್ಸ್ ಮಾಡಿರೋದು. ಟೀಕೆ ಬಡಾವಣೆಯ ವಿನೋದ್ ಎಂಬಾತ ರೀಲ್ಸ್ ಮಾಡಿದಾನೆ, ಕೈಯಲ್ಲಿ ಗನ್ ಹಿಡಿದು, ಗನ್ ಹಿಡ್ಕೊಂಡು ಫೋಟೋಗೆ ಯುವಕ ಪೋಸ್ ಕೊಟ್ಟಿರೋದು. ಮೈಸೂರಿನಲ್ಲಿ ಈ ರೀತಿ ಒಂದು ರೀಲ್ಸ್ ಬೆಳಕಿಗೆ ಬಂದಿದೆ. ಇಲ್ಲಿ ನೋಡಿ, ಈಗ ತಾವೇನ್ ಗಮನಿಸ್ತಾ ಇದ್ದೀರಲ್ಲ, ಇದು ರೀಲ್ಸ್. ಇದು ಕೈಯಲ್ಲಿ ಗನ್ ಇದೆ, ಹಿಂದ್ಗಡೆ ಕ್ಯಾಮೆರಾ ಇದೆ. ನಾನು ಈ ತರ ಹೋಗ್ತೀನಿ, ನೀನ್ ಈ ತರ ಶೂಟ್ ಮಾಡು. ಇದೇ ಒಂದು ರೀಲ್ಸ್. ಅವ್ರಿಗೆ ಬರ್ತಾರ ಅಣ್ಣಂದ್ರೆ ಹಿಂದೆ ಅಲ್ಲಿ ರೀಲ್ಸ್ ಹೆಂಗಿದೆ ಅಂತ ನಾವು ತೋರಿಸ್ತೀವಿ ಬಾ ಅಂತ ಹೇಳಿ. ನಮ್ಮ ಪ್ರತಿನಿಧಿ ವಿನೋದ್ ಈಗ ನೇರ ಸಂಪರ್ಕದಲ್ಲಿದ್ದಾರೆ ಈ ವಿಚಾರವಾಗಿ. ವಿನೋದ್, ನಾನು ಹೇಳ್ತಾ ಇದ್ದೆ ಒಣ ಶೋಕಿ ಅಂತ ಹೇಳಿ. ಇಂಥ ಒಣ ಶೋಕಿ ಮಾಡೋದಕ್ಕೆ ಹೋಗಿ ಈ ರೀತಿ ಫಜೀತಿಯನ್ನ ಇವರೇ ಇನ್ವೈಟ್ ಮಾಡ್ಕೊಂಡ್ಬಿಡ್ತಾರೆ, ರೀಲ್ಸ್ ಜೊತೆ ಫಜೀತಿನೂ ಬಂದ್ಬಿಡ್ಲಿ ಅಂತ ಹೇಳಿ. ಈಗ ಈತ ಕೈಯಲ್ಲಿ ಗನ್ ಹಿಡ್ಕೊಂಡಿದ್ದು, ಅದು ಲೈಸೆನ್ಸ್ಡ್ ಗನ್ನ, ಕಂಟ್ರಿ ಪಿಸ್ತೂಲ. ಪೊಲೀಸರಿಗೆ ಇವೆಲ್ಲ ತಲೆನೋವು. ಒಂದ್ ಕಡೆ ಲಾ ಅಂಡ್ ಆರ್ಡರ್, ಮತ್ತೊಂದ್ ಕಡೆ ಈ ರೀತಿ ಒಣ ಶೋಕಿ ಮಾಡೋರ್ದು ಒಂದು ತಲೆನೋವು ಅವರಿಗೆ. ಈಗ ಈ ವಿಚಾರವಾಗಿ ಏನೆಲ್ಲ ಅಪ್ಡೇಟ್ ಸಿಗ್ತಾ ಇದೆ, ಏನ್ ನಡೀತಾ ಇದೆ ಮೈಸೂರಲ್ಲಿ?
ಶ್ರೀಪಾದ್, ನೀವು ಹೇಳಿದ 100ಕ್ಕೆ 100 ಸತ್ಯ. ಯಾಕೆಂದ್ರೆ ಶೋಕಿಗಾಗಿ ಈಗ ಸಾಮಾಜಿಕ ಜಾಲತಾಣಗಳಲ್ಲಿ ಫೋಟೋಗಳೆಲ್ಲ ಹಾಕುವಂಥದ್ದು ಬಹಳ ದೊಡ್ಡ ಮಟ್ಟದ ಶೋಕಿ ಆಗಿರುವಂತದ್ದು. ಅದರಲ್ಲೂ ಕೂಡ ರೀಲ್ಸ್ ಅನ್ನುವಂಥದ್ದು ಪ್ರತಿ ರೀತಿಯ ಯುವಕ ಯುವತಿಯರು ಇದಕ್ಕೆ ಚಟಕ್ಕೆ ಬಿದ್ದಿರುವಂತದ್ದು. ಪ್ರತಿ ರೀತಿಯ ಒಂದು ರೀಲ್ಸ್ ಎಲ್ಲ ಹಾಕ್ಲೇಬೇಕು ಅನ್ನುವಂಥದ್ದು ಒಂದ್ ರೀತಿಯಾಗಿ ರೂಢಿ ಮಾಡ್ಕೊಂಡಿದ್ದಾರೆ. ಸೊ ಹೀಗಾಗಿ ಇದೇ ರೀತಿಯಾಗಿ ಈಗಾಗಲೇ ವಿನಯ್ ಮತ್ತು ರಜತ್ ಬಿಗ್ ಬಾಸ್ ಸ್ಪರ್ಧಿಗಳು ಬಚ್ಚಲ್ಲ ಹಿಡಿದು ರೀಲ್ಸ್ ಅಲ್ಲಿ ಮಾಡಿದ್ರು. ಅವರು ಜೈಲು ಊಟವನ್ನು ಮಾಡಿ ಈಗಾಗಲೇ ವಾಪಸ್ ಬಂದಿದ್ದಾರೆ. ಇಷ್ಟಾದ್ರೂ ಕೂಡ ಇಲ್ಲೂ ಕೂಡ ಸಾಕಷ್ಟು ಜನಕ್ಕೆ ಬುದ್ಧಿ ಬಂದಾಗೆ ಕಾಣ್ತಾ ಇಲ್ಲ. ಅದೇ ರೀತಿ ಮೈಸೂರಲ್ಲೂ ಕೂಡ ಟೀಕೆ ಬಡಾವಣೆಯ ಜ್ಯುವೆಲರಿ ಶಾಪ್ ನ ಮಾಲೀಕರ ಮಗ ಆದಂತಹ ವಿನೋದ್ ಅವರೀಗ ಒಂದು ಗಲ್ಲನ್ನ ಹಿಡಿದು ರೀಲ್ಸ್ ಎಲ್ಲ ಮಾಡಿರುವಂತದ್ದು ಈಗ ಸಾಕಷ್ಟು ಆ ಒಂದು ವಿಡಿಯೋ ಸಾಕಷ್ಟು ವೈರಲ್ ಆಗ್ತಾ ಇದೆ. ಕೇವಲ ಗಲ್ಲನ್ನ ಮಾತ್ರ ಯೂಸ್ ಮಾಡಿಲ್ಲ ಅವರು, ಸರ್ಕಾರಿ ವಾಹನವನ್ನು ಕೂಡ ರೀಲ್ಸ್ ಗಾಗಿ ಬಳಕೆ ಮಾಡಿಕೊಂಡಿದ್ದಾರೆ. ಸದ್ಯ ಈಗ ಸರ್ಕಾರಿ ವಾಹನ ಯಾವುದು ಅನ್ನೋದೀಗ ಚರ್ಚೆ ಆಗ್ತಿರುವಂತಹ ವಿಚಾರ. ಜೊತೆಗೆ ಈಗಾಗಲೇ ಡ್ರೈವರ್ ಇಲ್ಲದಂತೆ ಕಾರನ್ನ ಯಾವ ರೀತಿಯಾಗಿ ಓಡಿಸಬೇಕು ಅನ್ನೋದನ್ನು ಕೂಡ ತೋರಿಸ್ಕೊಡುವಂತಹ ಕೆಲಸವನ್ನು ಕೂಡ ಈಗ ವಿನೋದ್ ಮಾಡ್ತಾ ಇರುವಂತದ್ದು. ಬಹಳ ಪ್ರಮುಖವಾಗಿ ಈಗಾಗಲೇ ಸಾಮಾಜಿಕ ಜಾಲತಾಣಗಳಲ್ಲಿ ಈ ರೀತಿಯಾದಂತಹ ರೀಲ್ಸ್ ಗಳ ಹಾಕುವಂತದ್ದು, ಅದ್ರಲ್ಲಿ ಬರುವಂತಹ ಲೈಕ್ಸ್ ಇರ್ಬೋದು, ಕಮೆಂಟ್ಸ್ ಗಳಿರ್ಬೋದು, ಇದರಿಂದ ಸಾಕಷ್ಟು ಎಂಜಾಯ್ ಮಾಡುವಂತಹ ಪರಿಸ್ಥಿತಿ ಇತ್ತೀಚಿನ ದಿನಗಳಲ್ಲಿ ಯುವಕ ಯುವತಿಯರಿಗೆ ಜಾಸ್ತಿ ಆಗ್ತಾ ಇದೆ.
ಅಂದ್ರೆ ವಿನೋದ, ಅಲ್ಲಿ ಯೂಸ್ ಮಾಡಿರೋದು ಸರ್ಕಾರಿ ವಾಹನವಾ? ಅದು ಸರ್ಕಾರಿ ವಾಹನ ಅಂತಂದ್ರೆ ಯಾರಿಗೆ ಸಂಬಂಧಪಟ್ಟಿದ್ದು? ಈ ರೀಲ್ಸ್ ಮಾಡಿದವನು ಆ ಯಾವ್ದಾರ ಇಲಾಖೆಗೆ ಸಂಬಂಧಪಟ್ಟವನ ಅಥವಾ ಇಲಾಖೆಗೆ ಸಂಬಂಧಪಟ್ಟವರ ಮಗ, ಅಳಿಯ, ಸಂಬಂಧಿಕ ಈ ರೀತಿ ಏನಾದ್ರೂ ಇದೆಯಾ?
ಶ್ರೀಪಾದ್, ಈಗ ಅದೇ ದೊಡ್ಡ ಮಟ್ಟದ ಚರ್ಚೆ ಆಗ್ತಾ ಇರುವಂತದ್ದು. ಕೇವಲ ಗಲ್ ಹಿಡಿದೋದ ಆತ ಶೋಕಿ ಎಲ್ಲ ಮಾಡಿಲ್ಲ, ಗನ್ ನಕಲಿ ಗಲ್ಲ ಅಸಲಿ ಗಲ್ಲ, ಅದು ಈಗ ಪೊಲೀಸರು ಎಲ್ಲಾರು ಅದರ ಬಗ್ಗೆ ತನಿಖೆಯನ್ನು ಮಾಡಿದ್ರೆ ಗೊತ್ತಾಗುತ್ತೆ. ಮತ್ತೊಂದು, ಸರ್ಕಾರಿ ವಾಹನದಲ್ಲಿ ಈತ ರೀಲ್ಸ್ ಮಾಡ್ತಾರೆ ಅಂತಂದ್ರೆ ಈತ ಯಾವ್ದಾರ ಪ್ರಾಧಿಕಾರದ ಅಧ್ಯಕ್ಷರ ಮಗ ಆಗಿದ್ದ ಅಥವಾ ರಿಲೇಷನ್ಸ್ ಆಗಿದ್ದ, ಇದರ ಬಗ್ಗೆ ಈಗ ಸಾಕಷ್ಟು ಚರ್ಚೆಗಳಾಗ್ತಾ ಇರುವಂತಹ ವಿಚಾರ. ಯಾಕಂತಂದ್ರೆ ಸರ್ಕಾರಿ ವಾಹನವನ್ನ ಈ ರೀತಿಯಾಗಿ ರೀಲ್ಸ್ ಮಾಡೋದಕ್ಕೆ ಯಾರು ಕೂಡ ಬಳಸ್ಕೊಳ್ಳಕ್ಕೆ ಸಾಧ್ಯ ಇಲ್ಲ. ಸೊ ಹೀಗಾಗಿ ಆ ವಾಹನವನ್ನ ಯಾರೋ ಈ ವಿನೋದ್ಗೆ ಕೊಟ್ಟಿದ್ದು, ಇದು ಈಗ ಸಾಕಷ್ಟು ದೊಡ್ಡ ಮಟ್ಟಕ್ಕೆ ಚರ್ಚೆ ಆಗ್ತಾ ಇರುವಂತದ್ದು. ಇಲ್ಲಿಯವರೆಗೂ ಕೂಡ ಯಾವುದೇ ರೀತಿಯಾದಂತಹ ಪ್ರಕರಣ ದಾಖಲಾಗಿಲ್ಲ. ಇಲ್ಲಿ ಮುಂದಾದ್ರೂ ಕೂಡ ಪೊಲೀಸರು ಈ ಪ್ರಕರಣವನ್ನ ಆದ್ರೂ ಗನ್ ಹಿಡಿದು ಈ ರೀತಿಯಾಗಿ ಶೋಕಿ ಮಾಡಿರುವಂತದ್ದು, ಜೊತೆಗೆ ಸರ್ಕಾರಿ ಕಾರನ್ನ ಬಳಕೆ ಮಾಡಿರುವಂತದ್ದು, ಜೊತೆಗೆ ಡ್ರೈವರ್ ಇಲ್ಲದೆ ಕಾರ್ನ ಮೇಲೆ ನಿಂತು ರೀಲ್ಸ್ ಎಲ್ಲ ಮಾಡಿರುವಂತದ್ದು, ಇದೆಲ್ಲದಕ್ಕೂ ಕೂಡ ಪೊಲೀಸರು ಯಾವ ರೀತಿಯಾಗಿ ಕಡಿವಾಣ ಹಾಕ್ತಾರೆ, ಆ ತರ ಏನಾದ್ರು ವಶಕ್ಕೆ ಪಡೆದು ವಿಚಾರಣೆ ಮಾಡ್ತಾರಾ, ಕಾದ್ ನೋಡ್ಬೇಕಾಗತ್ತೆ Shripad.
Okay, thank you Vinod ಮಾಹಿತಿಗಾಗಿ. ನೋಡಿ, ಈ ಉತ್ತರ ಕರ್ನಾಟಕ ಭಾಷೆಯಲ್ಲಿ ಇವಕ್ಕೆಲ್ಲ ಒಣ ಶೋಕಿ ಅಂತಾರೆ.
ಓಕೆ.
ಈ ಒಣ ಶೋಕಿ ಮಾಡುವಂತವ್ರಿಗೆ ಪಾಠ ಕಲಿಸುವಂತಹ ಕೆಲಸ ಪೊಲೀಸರಿಂದ ಆಗ್ಲೇಬೇಕು. ಈ ರಜತ್ ವಿನಯ್ ಕತೆ ಏನಾಯ್ತು ಅಂತ ತಮಗೆ ಗೊತ್ತಿದೆ. ಮೈಸೂರಿನಲ್ಲೂ ಕೂಡ ಒಬ್ಬ ಗನ್ ಹಿಡಿದು ರೀಲ್ಸ್ ಮಾಡಿ ಫಜೀತಿಯನ್ನ ತಂದ್ಕೊಂಡಿರುವಂತಹ ಒಂದು ಘಟನೆ ನಡೆದಿದೆ. ಈ ಹಿಂದೆ ಅವನು ಯಾವನೋ ಒಬ್ಬ ಬೆಳಗಾವಿಯಲ್ಲಿ ಯಾವ್ದೋ ಖಾನ್ ಈ ಏರಿಯಾ ಎಲ್ಲ ನಂದೇ ಅಂತ ಕೈಯಲ್ಲಿ ಒಂದು ತಲ್ವಾರ್ ಹಿಡ್ಕೊಂಡು ಒಂದು ರೀಲ್ಸ್ ಮಾಡಿದ್ದ ಅವನು. ಏನ್ ಏರಿಯಾನ ಇವ್ರು ಬರ್ಕೊಂಡ್ಬಿಡ್ಲಿ, ಇವರೆಲ್ಲ ತಮ್ಮ ತಮ್ಮ ಏರಿಯಾ ಇಡೀ ಕರ್ನಾಟಕ ನಂದೇ ಅಂತ ಬರ್ಕೊಂಡ್ಬಿಡ್ಲಿ. ಈಗ ನೋಡಿ, ಇಲ್ಲಿ ಇನ್ನೊಬ್ಬ ಗನ್ ಹಿಡಿದು ರೀಲ್ಸ್ ಮಾಡಿರೋದು. TK ಬಡಾವಣೆಯ ವಿನೋದ್ ಎಂಬಾತ ರೀಲ್ಸ್ ಮಾಡಿದಾನೆ, ಕೈಯಲ್ಲಿ ಗನ್ ಹಿಡಿದು, ಗನ್ ಹಿಡ್ಕೊಂಡು ಫೋಟೋಗೆ ಯುವಕ ಪೋಸ್ ಕೊಟ್ಟಿರೋದು. ಮೈಸೂರಿನಲ್ಲಿ ಈ ರೀತಿ ಒಂದು ರೀಲ್ಸ್ ಬೆಳಕಿಗೆ ಬಂದಿದೆ. ಇಲ್ಲಿ ನೋಡಿ, ಈಗ ತಾವೇನ್ ಗಮನಿಸ್ತಾ ಇದ್ದೀರಲ್ಲ, ಇದು ರೀಲ್ಸ್. ಇದು ಕೈಯಲ್ಲಿ ಗನ್ ಇದೆ, ಹಿಂದ್ಗಡೆ ಕ್ಯಾಮೆರಾ ಇದೆ. ನಾನು ಈ ತರ ಹೋಗ್ತೀನಿ, ನೀನ್ ಈ ತರ ಶೂಟ್ ಮಾಡು. ಇದೇ ಒಂದು ರೀಲ್ಸ್. ಅವ್ರಿಗೆ ಬರ್ತಾರ ಅಣ್ಣಂದ್ರೆ ಹಿಂದೆ ಅಲ್ಲಿ ರೀಲ್ಸ್ ಹೆಂಗಿದೆ ಅಂತ ನಾವು ತೋರಿಸ್ತೀವಿ ಬಾ ಅಂತ ಹೇಳಿ. ನಮ್ಮ ಪ್ರತಿನಿಧಿ ವಿನೋದ್ ಈಗ ನೇರ ಸಂಪರ್ಕದಲ್ಲಿದ್ದಾರೆ ಈ ವಿಚಾರವಾಗಿ. ವಿನೋದ, ನಾನು ಹೇಳ್ತಾ ಇದ್ದೆ ಒಣ ಶೋಕಿ ಅಂತ ಹೇಳಿ. ಇಂಥ ಒಣ ಶೋಕಿ ಮಾಡೋದಕ್ಕೆ ಹೋಗಿ ಈ ರೀತಿ ಫಜೀತಿಯನ್ನ ಇವರೇ ಇನ್ವೈಟ್ ಮಾಡ್ಕೊಂಡ್ಬಿಡ್ತಾರೆ, ರೀಲ್ಸ್ ಜೊತೆ ಫಜೀತಿನೂ ಬಂದ್ಬಿಡ್ಲಿ ಅಂತ ಹೇಳಿ. ಈಗ ಈತ ಕೈಯಲ್ಲಿ ಗನ್ ಹಿಡ್ಕೊಂಡಿದ್ದು, ಅದು ಲೈಸೆನ್ಸ್ಡ್ ಗನ್ನ, ಕಂಟ್ರಿ ಪಿಸ್ತೂಲ, ಪೊಲೀಸರಿಗೆ ಇವೆಲ್ಲ ತಲೆನೋವು. ಒಂದ್ ಕಡೆ ಲಾ ಅಂಡ್ ಆರ್ಡರ್, ಮತ್ತೊಂದ್ ಕಡೆ ಈ ರೀತಿ ಒಣ ಶೋಕಿ ಮಾಡೋರ್ದು ಒಂದು ತಲೆನೋವು ಅವ್ರಿಗೆ. ಈಗ ಈ ವಿಚಾರವಾಗಿ ಏನೆಲ್ಲ ಅಪ್ಡೇಟ್ ಸಿಗ್ತಾ ಇದೆ, ಏನ್ ನಡೀತಾ ಇದೆ ಮೈಸೂರಲ್ಲಿ?
ಶ್ರೀಪಾದ್, ನೀವು ಹೇಳಿದ 100ಕ್ಕೆ 100 ಸತ್ಯ. ಯಾಕೆಂದ್ರೆ ಶೋಕಿಗಾಗಿ ಈಗ ಸಾಮಾಜಿಕ ಜಾಲತಾಣಗಳಲ್ಲಿ ಫೋಟೋಗಳೆಲ್ಲ ಹಾಕುವಂಥದ್ದು ಬಹಳ ದೊಡ್ಡ ಮಟ್ಟದ ಶೋಕಿ ಆಗಿರುವಂತದ್ದು. ಅದರಲ್ಲೂ ಕೂಡ ರೀಲ್ಸ್ ಅನ್ನುವಂಥದ್ದು ಪ್ರತಿ ರೀತಿಯ ಯುವಕ ಯುವತಿಯರು ಇದಕ್ಕೆ ಚಟಕ್ಕೆ ಬಿದ್ದಿರುವಂತದ್ದು. ಪ್ರತಿ ರೀತಿಯ ಒಂದು ರೀಲ್ಸ್ ಅನ್ನ ಹಾಕ್ಲೇಬೇಕು ಅನ್ನುವಂಥದ್ದು ಒಂದ್ ರೀತಿಯಾಗಿ ರೂಢಿ ಮಾಡ್ಕೊಂಡಿದ್ದಾರೆ. ಸೊ ಹೀಗಾಗಿ ಇದೇ ರೀತಿಯಾಗಿ ಈಗಾಗಲೇ ವಿನಯ್ ಮತ್ತು ರಜತ್ ಬಿಗ್ ಬಾಸ್ ಸ್ಪರ್ಧಿಗಳು ಮಚ್ಚೆಲ್ಲ ಹಿಡಿದು ರೀಲ್ಸ್ ಅಲ್ಲಿ ಮಾಡಿದ್ರು, ಅವರು ಜೈಲೂಟವನ್ನು ಮಾಡಿ ಈಗಾಗಲೇ ವಾಪಸ್ ಬಂದಿದ್ದಾರೆ. ಇಷ್ಟಾದ್ರೂ ಕೂಡ ಇಲ್ಲೂ ಕೂಡ ಸಾಕಷ್ಟು ಜನಕ್ಕೆ ಬುದ್ಧಿ ಬಂದಾಗೆ ಕಾಣ್ತಾ ಇಲ್ಲ. ಅದೇ ರೀತಿ ಮೈಸೂರಲ್ಲೂ ಕೂಡ ಟೀಕೆ ಬಡಾವಣೆಯ ಜ್ಯುವೆಲರಿ ಶಾಪ್ ನ ಮಾಲೀಕರ ಮಗ ಆದಂತಹ ವಿನೋದ್ ಅವರೀಗ ಒಂದು ಗಲ್ಲನ್ನ ಹಿಡಿದು ರೀಲ್ಸ್ ಎಲ್ಲ ಮಾಡಿರುವಂತದ್ದು ಈಗ ಸಾಕಷ್ಟು ಆ ಒಂದು ವಿಡಿಯೋ ಸಾಕಷ್ಟು ವೈರಲ್ ಆಗ್ತಾ ಇದೆ. ಕೇವಲ ಗಲ್ಲನ್ನ ಮಾತ್ರ ಯೂಸ್ ಮಾಡಿಲ್ಲ ಅವರು, ಸರ್ಕಾರಿ ವಾಹನವನ್ನು ಕೂಡ ರೀಲ್ಸ್ ಗಾಗಿ ಬಳಕೆ ಮಾಡಿಕೊಂಡಿದ್ದಾರೆ. ಸದ್ಯ ಈಗ ಸರ್ಕಾರಿ ವಾಹನ ಯಾವುದು ಅನ್ನೋದೀಗ ಚರ್ಚೆ ಆಗ್ತಿರುವಂತಹ ವಿಚಾರ. ಜೊತೆಗೆ ಈಗಾಗಲೇ ಡ್ರೈವರ್ ಇಲ್ಲದಂತೆ ಕಾರನ್ನ ಯಾವ ರೀತಿಯಾಗಿ ಓಡಿಸಬೇಕು ಅನ್ನೋದನ್ನು ಕೂಡ ತೋರಿಸ್ಕೊಡುವಂತಹ ಕೆಲಸವನ್ನು ಕೂಡ ಈಗ ವಿರೋಧ ಮಾಡ್ತಾ ಇರುವಂತದ್ದು. ಬಹಳ ಪ್ರಮುಖವಾಗಿ ಈಗಾಗಲೇ ಸಾಮಾಜಿಕ ಜಾಲತಾಣಗಳಲ್ಲಿ ಈ ರೀತಿಯಾದಂತಹ ರೀಲ್ಸ್ ಗಳ ಹಾಕುವಂತದ್ದು, ಅದ್ರಲ್ಲಿ ಬರುವಂತಹ ಲೈಕ್ಸ್ ಇರ್ಬೋದು, ಕಮೆಂಟ್ಸ್ ಗಳಿರ್ಬೋದು, ಇದರಿಂದ ಸಾಕಷ್ಟು ಎಂಜಾಯ್ ಮಾಡುವಂತಹ ಪರಿಸ್ಥಿತಿ ಇತ್ತೀಚಿನ ದಿನಗಳಲ್ಲಿ ಯುವಕ ಯುವತಿಯರಿಗೆ ಜಾಸ್ತಿ ಆಗ್ತಾ ಇದೆ.
ಅಂದ್ರೆ ವಿನೋದ, ಅಲ್ಲಿ ಯೂಸ್ ಮಾಡಿರೋದು ಸರ್ಕಾರಿ ವಾಹನವಾ? ಅದು ಸರ್ಕಾರಿ ವಾಹನ ಅಂತಂದ್ರೆ ಯಾರಿಗೆ ಸಂಬಂಧಪಟ್ಟಿದ್ದು? ಈ ರೀಲ್ಸ್ ಮಾಡಿದವನು ಆ ಯಾವ್ದಾರ ಇಲಾಖೆಗೆ ಸಂಬಂಧಪಟ್ಟವನ ಅಥವಾ ಇಲಾಖೆಗೆ ಸಂಬಂಧಪಟ್ಟವರ ಮಗ, ಅಳಿಯ, ಸಂಬಂಧಿಕ ಈ ರೀತಿ ಏನಾದ್ರೂ ಇದೆಯಾ?
ಶ್ರೀಪಾದ್, ಈಗ ಅದೇ ದೊಡ್ಡ ಮಟ್ಟದ ಚರ್ಚೆ ಆಗ್ತಾ ಇರುವಂತದ್ದು. ಕೇವಲ ಗಲ್ ಹಿಡಿದೋದ ಆತ ಶೋಕಿ ಎಲ್ಲ ಮಾಡಿಲ್ಲ, ಗನ್ ನಕಲಿ ಗಲ್ಲ ಅಸಲಿ ಗಲ್ಲ, ಅದು ಈಗ ಪೊಲೀಸರು ಎಲ್ಲಾರು ಅದರ ಬಗ್ಗೆ ತನಿಖೆಯನ್ನು ಮಾಡಿದ್ರೆ ಗೊತ್ತಾಗುತ್ತೆ. ಮತ್ತೊಂದು, ಸರ್ಕಾರಿ ವಾಹನದಲ್ಲಿ ಈತ ರೀಲ್ಸ್ ಮಾಡ್ತಾರೆ ಅಂತಂದ್ರೆ ಈತ ಯಾವ್ದಾರ ಪ್ರಾಧಿಕಾರದ ಅಧ್ಯಕ್ಷರ ಮಗ ಆಗಿದ್ದ ಅಥವಾ ರಿಲೇಷನ್ಸ್ ಆಗಿದ್ದ, ಇದರ ಬಗ್ಗೆ ಈಗ ಸಾಕಷ್ಟು ಚರ್ಚೆಗಳಾಗ್ತಾ ಇರುವಂತಹ ವಿಚಾರ. ಯಾಕಂತಂದ್ರೆ ಸರ್ಕಾರಿ ವಾಹನವನ್ನ ಈ ರೀತಿಯಾಗಿ ರೀಲ್ಸ್ ಮಾಡೋದಕ್ಕೆ ಯಾರು ಕೂಡ ಬಳಸ್ಕೊಳ್ಳಕ್ಕೆ ಸಾಧ್ಯ ಇಲ್ಲ. ಸೊ ಹೀಗಾಗಿ ಆ ವಾಹನವನ್ನ ಯಾರೋ ಈ ವಿನೋದ್ಗೆ ಕೊಟ್ಟಿದ್ದು, ಇದು ಈಗ ಸಾಕಷ್ಟು ದೊಡ್ಡ ಮಟ್ಟಕ್ಕೆ ಚರ್ಚೆ ಆಗ್ತಾ ಇರುವಂತದ್ದು. ಇಲ್ಲಿಯವರೆಗೂ ಕೂಡ ಯಾವುದೇ ರೀತಿಯಾದಂತಹ ಪ್ರಕರಣ ದಾಖಲಾಗಿಲ್ಲ. ಇಲ್ಲಿ ಮುಂದಾದ್ರೂ ಕೂಡ ಪೊಲೀಸರು ಈ ಪ್ರಕರಣವನ್ನ ಆದ್ರೂ ಗನ್ ಹಿಡಿದು ಈ ರೀತಿಯಾಗಿ ಶೋಕಿ ಮಾಡಿರುವಂತದ್ದು, ಜೊತೆಗೆ ಸರ್ಕಾರಿ ಕಾರನ್ನ ಬಳಕೆ ಮಾಡಿರುವಂತದ್ದು, ಜೊತೆಗೆ ಡ್ರೈವರ್ ಇಲ್ಲದೆ ಕಾರ್ನ ಮೇಲೆ ನಿಂತು ರೀಲ್ಸ್ ಎಲ್ಲ ಮಾಡಿರುವಂತದ್ದು, ಇದೆಲ್ಲದಕ್ಕೂ ಕೂಡ ಪೊಲೀಸರು ಯಾವ ರೀತಿಯಾಗಿ ಕಡಿವಾಣ ಹಾಕ್ತಾರೆ, ಆತರನ್ನ ಏನಾದ್ರು ವಶಕ್ಕೆ ಪಡೆದು ವಿಚಾರಣೆ ಮಾಡ್ತಾರಾ, ಕಾದ್ ನೋಡ್ಬೇಕಾಗತ್ತೆ Shripad.
Okay, thank you Vinod ಮಾಹಿತಿಗಾಗಿ.